ಶ್ರೀ ಕ್ಷೇತ್ರ dharmasthala ದಲ್ಲಿ ನಡೆಯುತ್ತಿರುವಂತಹ 26ನೇ ವರ್ಷದ ಭಜನಾ ಕಮ್ಮಟದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡವರು, ತೊಡಗಿಕೊಂಡಿರುವವರು, ಜೊತೆಗೆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವಂತಹವರು ಶ್ರೀಧಾಮ ಮಾನಿಲ ಕ್ಷೇತ್ರದ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು. ಸರ್ ನಮಸ್ತೆ. 26ನೇ ವರ್ಷದ ಭಜನಾ ಕಮ್ಮಟ, ಭಜನಾ ಕಮ್ಮಟದ ಹುಟ್ಟು ಮತ್ತು 26 ವರ್ಷ ಹೇಗಿತ್ತು ಸರ್?
25 ವರ್ಷದ ಮೊದಲು ಭಜನಾ ಸಂಕೀರ್ತನೆ ಭಜನಾ ಮಂದಿರಗಳಲ್ಲಿ ಅಲ್ಲಲ್ಲಿ ಆಗ್ತಿತ್ತು. ನಮ್ಮ ಭಜನಾ ಪರಂಪರೆ ಭಾಳ ವರ್ಷದಿಂದ, ಇತಿಹಾಸದಲ್ಲಿ ಭಾಳ ವರ್ಷದಿಂದ ನಡೀತಾ ಬರ್ತಾ ಇತ್ತು. ಮನೆ ಮನೆ ಭಜನೆ. ಆ ಮನೆ ಮನೆ ಭಜನೆಯ ನಂತರ ಭಜನಾ ಮಂದಿರಗಳು ಪ್ರಾರಂಭ ಆಯಿತು. ಆ ಭಜನಾ ಮಂದಿರದಲ್ಲಿ ಪ್ರಾರಂಭ ಆದ ನಂತರ ಆ ಭಜನಾ ಮಂದಿರಕ್ಕೊಂದು ಸ್ವರೂಪ ಇರಲಿಲ್ಲ ಅಂತ ಹೇಳಿದರೆ, ಭಜನಾ ಮಂದಿರದಲ್ಲಿ ಭಜನೆ ಹೇಳುವಾಗ ಆ ಸಾಹಿತ್ಯದ ಬಗ್ಗೆ, ರಾಗ, ತಾಳ, ಲಯದ ಬಗ್ಗೆ ಸರಿಯಾದ ಮಾರ್ಗದರ್ಶನದ ಕೊರತೆ ಆ ಕಾಲದಲ್ಲಿ ಇತ್ತು. ಅಂಥ ಉಚ್ಚಾರಗಳು, ಸಾಹಿತ್ಯಗಳು ಎಲ್ಲ ವ್ಯತ್ಯಾಸಗಳು ಆಗ್ತಾ ಇರತಕ್ಕಂಥ ಪರಿಸ್ಥಿತಿ ಇತ್ತು. ಮತ್ತು ಭಜನಾ ಮಂದಿರದಲ್ಲಿ ಶಿಸ್ತು, ಸಂಯಮ ಇದೆಲ್ಲ ಆ ಕಾಲ ಪರಿಸ್ಥಿತಿ, ಯುಗಧರ್ಮ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಆ ವ್ಯತ್ಯಾಸಗಳೆಲ್ಲ ಜನರಲ್ಲಿ ಆಗ್ತಾ ಇತ್ತು. ಅದಕ್ಕೆ ಒಂದು ಒಳ್ಳೆಯ ಸ್ವರೂಪವನ್ನು ಕೊಡಬೇಕು ಅಂತ ಪೂಜ್ಯ dharmasthala ಧರ್ಮಾಧಿಕಾರಿಗಳು ಯೋಚನೆ ಮಾಡಿ ಈ ಸಾಹಿತ್ಯದ ವ್ಯತ್ಯಾಸಗಳು, ಒಂದು ಸಾಹಿತ್ಯದಲ್ಲಿ ಒಂದು ಅಕ್ಷರ ವ್ಯತ್ಯಾಸ ಆದರೂ ಅದು ಅಪಾರ್ಥಕ್ಕೆ ಆಗ್ತದೆ. ಅಂಥ ಪರಿಸ್ಥಿತಿ ಬರತಕ್ಕಂಥ ಸನ್ನಿವೇಶದಲ್ಲಿ ಈ ಸಾಹಿತ್ಯವನ್ನು ಸರಿಯಾಗಿ ಆ ಸಾಹಿತ್ಯದ ಮನನ ಮಾಡತಕ್ಕಂಥ ಮತ್ತು ಸಾಹಿತ್ಯ ಅರ್ಥಗರ್ಭಿತವಾಗಿ ಮನಸ್ಸಿಗೆ ಮುಟ್ಟಿ ಭಜನೆ ಹೇಳಬೇಕು ಅನ್ನುವಂಥ ಸದುದ್ದೇಶ. ಹಿಂದೆ ಭಜನೆ ಹೇಳಿದರೆ, ಹರಿನಾಮ ಸಂಕೀರ್ತನೆ ಹೇಳಿದರೆ ಅದನ್ನು ಅರ್ಥವನ್ನು ಮನನ ಮಾಡದೆ ಎಲ್ಲೆಲ್ಲೋ ಮನಸ್ಸನ್ನು ಇಟ್ಕೊಂಡು ಅದು ಭಗವಂತನಿಗೆ ಮುಟ್ಟುವಂಥ ಮನೋಭಾವದ ಕೆಲವು ಗುಣಗಳು ಇಲ್ಲದ ರೀತಿಯಲ್ಲಿ ಅದು ನಡೀತಾ ಇತ್ತು. ಆ ಸ್ವರೂಪ, ಆ ಭಜನೆಗೆ ಆ ಸ್ವರೂಪವೇ ಅದೇ ಅಂತ ಕಲ್ಪನೆ ಇತ್ತು ಜನರಿಗೂ. ಆದರೆ ಅದಂತರ ಈ ರಾಗ, ತಾಳ, ಸಾಹಿತ್ಯದ ಪರಿಕಲ್ಪನೆ ಮತ್ತು ಆ ಸಾಹಿತ್ಯದ ಮನನ ಮಾಡಿಕೊಂಡು ಭಜನೆ ಹೇಳುವಾಗ ಅದಕ್ಕೆ ಆ ಭಾವುಕತೆ ಮತ್ತು ಅದರಲ್ಲಿ ಸಿಗತಕ್ಕಂಥ ಆನಂದವನ್ನು ಈ ಭಜನಾ ಕಮ್ಮಟದ ಮೂಲಕ ಪ್ರಕಟ ಮಾಡುವಂಥ ಒಂದು ಅವಕಾಶ ಶ್ರೀ ಕ್ಷೇತ್ರ dharmasthala ದ ಮಂಜುನಾಥನ ದಿವ್ಯ ಸಾನ್ನಿಧ್ಯದಿಂದ, ಭಗವಂತನ ಅನುಗ್ರಹದಿಂದ ಅದು ನಡೆಯಿತು. ಕಳೆದ 25 ವರ್ಷದಲ್ಲಿ ಭಜನಾ ಕಮ್ಮಟದಲ್ಲಿ ಭಜನೆ ಮಾತ್ರ ಅಲ್ಲ, ಬೇರೆ ಬೇರೆ ಸಂಸ್ಕಾರ ಕೊಡತಕ್ಕಂಥ ಕಾರ್ಯಕ್ರಮ, ಪ್ರವಚನಗಳು ಮತ್ತು ಪುರಾಣದ ಕಥೆಗಳನ್ನು ಹೇಳಿ ಅದರಲ್ಲಿ ಇರತಕ್ಕಂಥ ಒಳ್ಳೆ ಒಳ್ಳೆ ಸಂದೇಶಗಳನ್ನು ಕೊಡುವಂಥ ಕಾರ್ಯಕ್ರಮ, ಮತ್ತು ಜೀವನದಲ್ಲಿ ಏನು ಅವರು ಭಜನೆಯಿಂದ ಪಡ್ಕೊಂಡು ಭಜನೆ ಶಿಬಿರದಲ್ಲಿ ಪಾಲ್ಗೊಂಡು ಮತ್ತೆ ಅವರ ಊರಿಗೆ 7 ದಿವಸದ ನಂತರ ಊರಿಗೆ ಹೋದ್ಮೇಲೆ ಅದು ಯಾವ ಥರದ ಸಮಾಜ, ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ಕಾರಣ ಆಗಬೇಕು, ಆ ಸ್ವಸ್ಥ ಸಮಾಜದ ನಿರ್ಮಾಣದ ಪರಿಕಲ್ಪನೆ ಕೂಡ ಈ ಭಜನಾ ಕಮ್ಮಟದಲ್ಲಿ. ಆ ಎಲ್ಲ ಸಂಕಲ್ಪವನ್ನು ಮನಸ್ಸಲ್ಲಿ ಎಲ್ಲರಿಗೆ ಮನನ ಮಾಡಿ ಕೊಡಬೇಕು ಅನ್ನುವಂಥ ಪ್ರಯತ್ನ ಭಜನಾ ಕಮ್ಮಟದ ಮೂಲಕ ನಡೆಯಿತು. ಅದರ ನಂತರ ಅದರಲ್ಲಿ ಭಜನಾ ಪರಿಷತ್ತಾಯಿತು. ಗ್ರಾಮ ಗ್ರಾಮದಲ್ಲಿ ಭಜನಾ ಪರಿಷತ್ತಿನ ಮೂಲಕ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಈ ಭಜನಾ ಕಮ್ಮಟದ ಶಿಬಿರಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತಾಯಿತು. ಇದರಿಂದ ಒಳ್ಳೆ ರೀತಿಯ ಪ್ರಭಾವ ಸಮಾಜಕ್ಕೆ ಕೊಡ್ತಾ ಬಂದಿದೆ. ಈ ಸಲ 26ನೇ ವರ್ಷದ ಕಾರ್ಯಕ್ರಮ. ಭಜನೆಯಲ್ಲಿ ಅಂಧಶ್ರದ್ಧೆ ಹೋಗಬೇಕು, ಮೂಢನಂಬಿಕೆ ಹೋಗಬೇಕು, ಮೂಲನಂಬಿಕೆ ಉಳಿಬೇಕು ಅನ್ನೋದು ಕೂಡ ಈ ಒಂದು ಚಿಂತನಾಶೀಲ ಮನೋಭಾವ ನಡ್ಕೊಂಡು ಬಂದಿದೆ. ಬಹುಶಃ ಈ ಸಲ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಭಾಗದಿಂದ 180 ಶಿಬಿರಾರ್ಥಿಗಳು ಬಂದು ಭಾಗವಹಿಸ್ತಾ ಇದ್ದಾರೆ. ಅದಲ್ಲದೆ ನಾಳ್ದು ಆದಿತ್ಯವಾರ ಸಮಾರೋಪದ ದಿವಸ ಭಜನೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಈ ರಾಜ್ಯದಲ್ಲಿರತಕ್ಕಂಥ ಎಲ್ಲ ಬೇರೆ ಬೇರೆ ಭಾಗದಲ್ಲಿರತಕ್ಕಂಥ ಎಲ್ಲ ಭಜನಾ ಮಂಡಳಿಯ ಭಜಕರು ಆ ದಿವಸ ಇಲ್ಲಿ ಭಜನೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಆ ದಿವಸ ಸಮಾರೋಪ ಕಾರ್ಯಕ್ರಮ ನಡೀತದೆ. ಮತ್ತು ಭಜನಾ ಮಂಡಳಿಯ ಅವರ ಶಿಸ್ತು ಮತ್ತು ಜೀವನದ ಬದುಕಿನ ಆಚಾರ ವಿಚಾರದ ಬಗ್ಗೆ, ಅದರ ಮಹತ್ವದ ಬಗ್ಗೆ ಕೊಡತಕ್ಕಂಥ ಸಂದೇಶ ಕಾರ್ಯಕ್ರಮ ಕೂಡ ಈ ಭಜನಾ ಕಮ್ಮಟದ ಮೂಲಕ ನಡೀತಾ ಇದೆ. 7 ದಿವಸದ ಅವಿರತವಾದಂಥ ಭಜನಾ ಕಮ್ಮಟದಲ್ಲಿ ವಿಶೇಷವಾಗಿ ಜನರಿಗೆ ಭಕ್ತಿ, ಪರವಶತೆ ಮತ್ತು ಮನಃಶುದ್ಧಿ, ಭಾವಶುದ್ಧಿ, ಕರ್ಮಶುದ್ಧಿ, ಇದು ಈ ಪರಿಕಲ್ಪನೆಯ ವಿಶೇಷವಾದಂಥ ಭಕ್ತಿ ಪಂಥದಲ್ಲಿ ಜನರು ಬದುಕನ್ನು ಸಾರ್ಥಕತೆ ಮಾಡಿಕೊಳ್ಬೇಕು ಅನ್ನುವಂಥ ಸದುದ್ದೇಶದಿಂದ ಈ ಭಜನಾ ಕಮ್ಮಟದ ಈ ಕಾರ್ಯಕ್ರಮಗಳು ನಡೀತಾ ಇದೆ. ಇದಕ್ಕೆ ಇನ್ನಷ್ಟು ಪುಷ್ಟಿ ಸಿಗ್ತಾ ಇದೆ. ಭಾಳಷ್ಟು ಜನ ಇದರಿಂದ ಸಾರ್ಥಕತೆಯನ್ನು, ಬದುಕನ್ನು ಸಹ ಕಂಡುಕೊಂಡಂಥ ಸತ್ಯ ಕೂಡ ನಿರಂತರವಾಗಿ ಜನ ಆ ಆನಂದವನ್ನು ಮತ್ತು ಭಕ್ತಿಯ ಮಾರ್ಗದ ಮೂಲಕ ಮಾನವೀಯ ಮೌಲ್ಯವನ್ನು ಬೆಳೆಸತಕ್ಕಂಥ ಪ್ರವೃತ್ತಿಯಲ್ಲಿ ಈ ಸಮಾಜದಲ್ಲಿ ಮುನ್ನಡೀತಾ ಇದ್ದಾರೆ. ಅದು ಆ ಭಗವಂತನ ಕೃಪೆಯಿಂದ ನಡೀತಾ ಇದೆ.
ಈ 26ನೇ ವರ್ಷದ ಭಜನೋತ್ಸವ ಮಂಗಲೋತ್ಸವಕ್ಕೆ ಯಾವ ರೀತಿಯಾಗಿ ತಯಾರಿ ಆಗಿದೆ?
ಭಜನೋತ್ಸವದ ತಯಾರಿ ನಾವು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ. ಸಾಧಾರಣ ಒಂದು 5-6 ಸಾವಿರ ಜನ ಭಜಕರು ಆ ದಿವಸ ಬೇರೆ ಬೇರೆ ಭಾಗದ ಭಜನಾ ಮಂಡಳಿಗಳಿಂದ ಬರ್ತದೆ. ಅದೇ ರೀತಿ ನೃತ್ಯ ಭಜನೆಯವರು ಬೇರೆ ಬೇರೆ ರೀತಿಯ ಹೃದಯ ವಿಶಾಲತೆಯನ್ನು ಹೊಂದಿಕೊಂಡು ಮಂಜುನಾಥನ ಈ ಸನ್ನಿಧಾನದಲ್ಲಿ ಈ ಭಜನಾ ಉತ್ಸವ ವರ್ಷ ವರ್ಷ ಒಂದು ಒಳ್ಳೆ ರೀತಿಯ ಭಗವಂತನ ಅನುಗ್ರಹ ಮತ್ತು ಭಗವಂತನ ಮಹಿಮೆಯನ್ನು ಕೊಂಡಾಡತಕ್ಕಂಥ ಒಂದು ಕಾರ್ಯಕ್ರಮವಾಗಿ ಇಲ್ಲಿ ಬೆಳೀತಾ ಇದೆ. ಪೂಜ್ಯ dharmasthala ಧರ್ಮಾಧಿಕಾರಿಯವರು, ಮಾತೃಶ್ರೀ ಅಮ್ಮನವರ ಮಾರ್ಗದರ್ಶನ ಮತ್ತು ಇಲ್ಲಿ ಇರತಕ್ಕಂಥ dharmasthala ದ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಒಂದು ಪ್ರತಿ ದಿವಸ ಸಾಯಂ ಸಂಧ್ಯಾ ನಗರ ಭಜನೆ ಕೂಡ ನಡೀತಾ ಇರ್ತದೆ. ಮನೆ ಮನೆಗೆ ಹೋಗಿ ನಗರ ಭಜನೆ ಮಾಡುವಂಥದ್ದು ಇದು ಕೂಡ ಒಳ್ಳೆಯ ರೀತಿಯ ಪರಿಕಲ್ಪನೆಯಲ್ಲಿ ನಡೀತಾ ಇದೆ. ಅದಕ್ಕೆಲ್ಲ ಪ್ರೇರಕ ಶಕ್ತಿ ಮಂಜುನಾಥ ಸ್ವಾಮಿ ಮತ್ತು ಧರ್ಮದೇವತೆಗಳು ಅಂತ ನಾವು ಭಾವಿಸ್ಕೊಳ್ತೇವೆ.
ಇದು ಶ್ರೀಧಾಮ ಮಾಣಿಲದ ಸ್ವಾಮೀಜಿಗಳ ಮಾತು. ಪ್ರತಿಯೊಂದು ಕೂಡ ಬಹಳ ಸಾತ್ವಿಕತೆಯನ್ನ ಮೂಡಿಸುತ್ತೆ. ಸಮಾಜದಲ್ಲೊಂದು ಸಾತ್ವಿಕತೆಯನ್ನ ಮೂಡುವ ಜೊತೆಗೆ ಭಜನೆ ಬದುಕನ್ನ ಬದಲಿಸ್ತಾ ಇದೆ. ಹಿಂದೆ ಭಜನೆಯನ್ನ ಮಾಡ್ತಾ ಇದ್ರು, ಆದ್ರೆ ಅದನ್ನ ಅರ್ಥಗರ್ಭಿತವಾಗಿ ಮಾಡ್ತಾ ಇರಲಿಲ್ಲ, ಅದನ್ನ ಮನನ ಮಾಡ್ಕೊಂಡು ಮಾಡ್ತಾ ಇರಲಿಲ್ಲ. ಇಂತಹ ಕೆಲಸ ಭಜನಾ ಕಮ್ಮಟದ ಮೂಲಕ ಆಗ್ತಾ ಇದೆ. 26 ವರ್ಷಗಳಿಂದ ನಿರಂತರವಾಗಿ ಇಂಥ ಕೆಲಸಗಳಾಗ್ತಾ ಇದಾವೆ. ಇದೊಂದು ವಿಶೇಷವಾದಂತಹ ಪರಿಕಲ್ಪನೆಯಲ್ಲಿ ಮೂಡಿ ಬಂದಂತಹ ಕಾರ್ಯಕ್ರಮ ಬಹಳಷ್ಟು ಭಜಕರನ್ನ ಬದಲಿಸಿದೆ. ಜೊತೆಗೆ ಭಜನೆಯನ್ನ ಅರ್ಥಗರ್ಭಿತವಾಗಿ ಭಕ್ತಿಪೂರ್ವಕವಾಗಿ ಮಾಡೋದು ಹೇಗೆ ಅನ್ನುವಂತಹದನ್ನ ಕಲಿಸಿಕೊಡುವಂತಹ ಪ್ರಯತ್ನವನ್ನ ಭಜನಾ ಕಮಟ ಮಾಡ್ತಾ ಇದೆ ಅಂತ ಸ್ವಾಮೀಜಿ ಹೇಳಿದ್ರು. ಸ್ವಾಮೀಜಿ, ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, dharmasthala.